ನಮಸ್ಕಾರ. ಇವತ್ತು ನಾವು ಕನ್ನಡದ ಲೇಖಕರಾದ ಅನಂತ ಕುಣಿಗಲ್ ಅವರ ಪ್ರಬಂಧಗಳ ಸಂಕಲನದ ಮೂಲಕ ಅವರ ಜಗತ್ತನ್ನು ನೋಡೋಣ. ಅವರ ಬರಹಗಳಲ್ಲಿಯೇ ಅವರ ಅನುಭವಗಳು, ಅವರ ಆಲೋಚನೆಗಳು ಮತ್ತು ಅವರ ಜೀವನ ದೃಷ್ಟಿ ಎಲ್ಲವೂ ಅಡಗಿದೆ. ಬನ್ನಿ, ಹಾಗಾದ್ರೆ ಈ ಪಯಣವನ್ನ ಶುರು ಮಾಡೋಣ.
ಮೊದಲನೇ ಪ್ರಶ್ನೆನೇ ತುಂಬಾ ಸರಳ, ಆದ್ರೆ ಅಷ್ಟೇ ಆಳವಾದದ್ದು. ಬದುಕು ಯಾವಾಗ ಚಂದ ಅನ್ಸತ್ತೆ? ಇದು ಬರೀ ಲೇಖಕರ ಪ್ರಶ್ನೆ ಅಲ್ಲ, ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಹಂತದಲ್ಲಿ ಕಾಡುವ ಪ್ರಶ್ನೆ ಅಲ್ವಾ? ನೋಡೋಣ ಇದಕ್ಕುತ್ತರ ಎಲ್ಲಿ ಸಿಗುತ್ತೆ ಅಂತ.
ನೋಡಿ, ಈ ಪ್ರಶ್ನೆಗಳು ಕೇಳಕ್ಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಹೌದಾನೆ? ಈ ಬೀದಿಯಲ್ಲಿ ಎಷ್ಟು ಮನೆಗಳಿವೆ, ಯಾವ ಗೇಟಿಗೆ ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ, ಇದರಲ್ಲೇನಿದೆ ಅಂತ. ಆದ್ರೆ ಲೇಖಕರ ಪ್ರಕಾರ ಬದುಕಿನ ನಿಜವಾದ ಸೌಂದರ್ಯ ಇರೋದೇ ಇಂಥ ಸಣ್ಣ ಸಣ್ಣ ಸೂಕ್ಷ್ಮವಾದ ವಿಷಯಗಳಲ್ಲಿ. ನಮ್ಮ ಸುತ್ತಮುತ್ತಲಿನ ಜಗತ್ತನ್ನ ನಾವೆಷ್ಟು ಆಳವಾಗಿ ಗಮನಿಸ್ತೀವೋ ಜೀವನ ಅಷ್ಟು ಅರ್ಥಪೂರ್ಣವಾಗುತ್ತೆ ಅನ್ನೋದವರ ನಂಬಿಕೆ.
ಈಗಿನ ಕಾಲದ ಬಗ್ಗೆ ಹೀಗೆ ಸೂಕ್ಷ್ಮವಾಗಿ ಮಾತಾಡ್ತಾ ಮಾತಾಡ್ತಾನೆ ಲೇಖಕರ ಮನಸ್ಸು ಹಿಂದಿನ ದಿನಗಳಿಗೆ ಜಾರುತ್ತೆ. ಆ ಹಳೆಯ ಕಾಲದ ನೆನಪುಗಳು, ಅಲ್ಲಿನ ಸರಳತೆ, ಅಲ್ಲಿನ ಸಂಬಂಧಗಳು ಎಲ್ಲವನ್ನೂ ಮತ್ತೆ ಮೆಲುಕು ಹಾಕುತ್ತೆ. ಗಣೇಶ ಚತುರ್ಥಿಯ ಈ ನೆನಪು, ಅಬ್ಬಾ, ಇದು ಬರೀ ಒಂದು ಹಬ್ಬದ ಆಚರಣೆಯ ಕಥೆಯಲ್ಲ, ಇದು ಅಂದಿನ ಒಗ್ಗಟ್ಟಿನ ಸಂಕೇತ. ಜಾತಿ ಮತ ಯಾವುದೂ ಇರಲಿಲ್ಲ, ಎಲ್ಲರೂ ಸೇರಿ ಕೈಲಿರುವ 2-3 ರೂಪಾಯಲ್ಲಿ ಖುಷಿ ಪಡ್ತಿದ್ರು. ಆ ನೈವೇದ್ಯ ಬೆಳಗ್ಗೆ ಮಾಯವಾಗೋದು, ಆಮೇಲೆ ಮೂರ್ತಿ ವಿಸರ್ಜನೆ ಆದ್ಮೇಲೆ ಮನಸ್ಸಲ್ಲಿ ಒಂಥರದ ಶೂನ್ಯ ಆವರಿಸ್ತಲ್ಲ, ಬಹುಶಃ ಆ ಭಾವನೆ ನಮ್ಮಲ್ಲಿ ಹಲವರಿಗೆ ಅನುಭವಕ್ಕೆ ಬಂದಿರುತ್ತೆ. ಹಿಂದಿನ ಒಗ್ಗಟ್ಟಿಗೂ ಇವತ್ತಿನ ಪರಿಸ್ಥಿತಿಗೂ ಎಷ್ಟೋ ವ್ಯತ್ಯಾಸ ಅಲ್ವಾ? ಇವತ್ತು ಹಬ್ಬಗಳು ಜನರನ್ನು ಒಟ್ಟಿಗೆ ಸೇರಿಸೋ ಬದಲು ಕೆಲವೊಮ್ಮೆ ಬೇರೆ ಮಾಡ್ತಿವೆ ಅನ್ನೋದು ಕಹಿ ಸತ್ಯ. ಅದಕ್ಕೇ ಇರಬೇಕು ಲೇಖಕರು ಕೊನೆಗೆ ಈ ಮಾತಿಗೆ ಬಂದಿಲ್ಲೋದು, ಎಲ್ಲ ಪ್ರೀತಿಗಿಂತ ಮನುಷ್ಯ ಪ್ರೇಮವೇ ಮೇಲು. ಲೇಖಕರ ಬರಹಗಳಲ್ಲಿ ಇನ್ನೊಂದು ದೊಡ್ಡ ಸಂಘರ್ಷ ಪದೇ ಪದೇ ಎದ್ದು ಕಾಣುತ್ತೆ. ಅದೇ ನಗರ ಮತ್ತು ಹಳ್ಳಿಯ ನಡುವಿನ ಜಟಾಪಟಿ. ಅವರ ಬದುಕು ಈ ಎರಡೂ ಪ್ರಪಂಚಗಳ ನಡುವೆ ಸಿಕ್ಕಿ ಹಾಕೊಂಡ ಹಾಗೆ.
ಹಳ್ಳಿ ಅಂದ್ರೆ ಲೇಖಕರಿಗೆ ಬರೀ ಒಂದು ಜಾಗ ಅಲ್ಲ, ಅದೊಂದು ಅನುಭವ. ಬಿಸಿ ರಾಗಿ ಗಂಜಿಯ ರುಚಿ, ಕರ್ಬೇವಿನ ಘಮ, ಕಣ್ಣು ತುಂಬಿಕೊಳ್ಳೋ ಗುಲ್ಮೋಹರ್ ಮರ. ಅಷ್ಟೇ ಅಲ್ಲ, ಅಲ್ಲಿನ ಜನರ ಪ್ರೀತಿ, ಆ ನಂಟು, ಇದೆಲ್ಲ ಅವರ ಜೀವನದ ಬೇರುಗಳು.
ಇನ್ನೊಂದು ಕಡೆ ನಗರ. ಇದನ್ನ ಲೇಖಕರು ಒಂದು ಸಮುದ್ರಕ್ಕೆ ಹೋಲಿಸ್ತಾರೆ. ಅದು ನಮ್ಮನ್ನ ಅವಕಾಶಗಳ ಆಸೆ ತೋರಿಸಿ ಒಳಗೆ ಸೆಳೆಯುತ್ತೆ. ಆದ್ರೆ ಹುಷಾರಾಗಿರ್ಲಿಲ್ಲ ಅಂದ್ರೆ ಅದರ ಯಾಂತ್ರಿಕ ಜೀವನ, ಟ್ರಾಫಿಕ್, ಅಪರಿಚಿತತೆ ಎಲ್ಲವೂ ಸೇರಿ ನಮ್ಮನ್ನ ಉಸಿರುಗಟ್ಟಿಸ್ಬಿಡ್ಬೋದು ಅಂತ ಎಚ್ಚರಿಸ್ತಾರೆ. ಈ ಹೋಲಿಕೆ ನೋಡಿ, ಹಳ್ಳಿ ಮತ್ತು ನಗರ ಜೀವನದ ನಡುವಿನ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ. ಒಂದ್ ಕಡೆ ಆಳವಾದ ಸಂಬಂಧಗಳಿದ್ರೆ ಇನ್ನೊಂದ್ ಕಡೆ ಬರೀ ವ್ಯವಹಾರ. ಒಂದ್ ಕಡೆ ಪರಿಚಿತ ಮುಖಗಳಿದ್ರೆ ಇನ್ನೊಂದ್ ಕಡೆ ಅನಾಮಿಕತೆ. ಪ್ರೀತಿಯ ಊಟ ವರ್ಸೆಸ್ ಯಾಂತ್ರಿಕ ಜೀವನ. ಈ ಎರಡು ಜಗತ್ತುಗಳನ್ನು ಲೇಖಕರು ತುಂಬಾ ಹತ್ತಿರದಿಂದ ನೋಡಿದ್ದಾರೆ. ಕೊನೆಗೆ ಈ ಇಡೀ ಸಂಘರ್ಷವನ್ನ ಲೇಖಕರು ಒಂದೇ ಒಂದು ವಾಕ್ಯದಲ್ಲಿ ಹಿಡಿದಿಡ್ತಾರೆ. ದುಡಿಯೋಕೆ ದುಬೈ ಛಂದ, ಬದುಕೋಕೆ ಹಳ್ಳಿನೇ ಛಂದ.
ದುಡಿಯೋದು ಬೇರೆ, ಬದುಕೋದು ಬೇರೆ ಅನ್ನೋ ಕಠೋರ ಸತ್ಯವನ್ನ ಈ ಮಾತು ಹೇಳ್ಬಿಡುತ್ತೆ. ಸರಿ, ವೈಯಕ್ತಿಕ ಅನುಭವಗಳಿಂದ ಸ್ವಲ್ಪ ಹೊರಗೆ ಬಂದು ನೋಡೋಣ. ಲೇಖಕರು ಇವತ್ತಿನ ಸಮಾಜದ ಸಮಸ್ಯೆಗಳ ಬಗ್ಗೆ ಏನ್ ಹೇಳ್ತಾರೆ? ಇಲ್ಲಿ ಅವರ ಮಾತುಗಳು ಇನ್ನಷ್ಟು ಹರಿತವಾಗುತ್ತೆ. ಕೇವಲ 5 ರೂಪಾಯಿ. ಇದೇನಿದು 5 ರೂಪಾಯಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇದ್ರ ಹಿಂದೆ ಒಂದು ದೊಡ್ಡ ನೋವಿನ ಕತೆ ಇದೆ. ಕರ್ನಾಟಕದ ಕೆಲವು ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಮಕ್ಕಳು ತಮ್ಮ ತಾಯಿನುಡಿ ಅಂದ್ರೆ ಕನ್ನಡದಲ್ಲಿ ಮಾತಾಡಿದ್ರೆ ಹಾಕೋ ಫೈನ್ ಇದು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಮೇಲೆ ಆಗ್ತಿರೋ ದಾಳಿ ಇದು ಅಂತ ಲೇಖಕರು ನೋವಿನಿಂದ ಹೇಳ್ತಾರೆ. ಇನ್ನು ಕೆಳಮಧ್ಯಮ ವರ್ಗದವರ ಕಥೆ ಏನಾಗಿದೆ ನೋಡಿ. ಹಗಲು ರಾತ್ರಿ ದುಡಿತಾರೆ, ಬಂದ ಸಂಬಳದಲ್ಲಿ 80%ರಷ್ಟು ಬಾಡಿಗೆ, ಸಾಲ, ಲಂಚ ಅಂತಾನೆ ಹೋಗುತ್ತೆ. ಆಮೇಲೆ ಎಲ್ಲರೂ UPI ಬಳಸಿ ಅಂತ ಒತ್ತಾಯ ಮಾಡಿದ್ರು. ಈಗ ಅದೇ ಸ್ಕ್ಯಾನರ್ಗಳನ್ನ ಟ್ಯಾಕ್ಸ್ ಆಫೀಸರ್ಗಳಿಂದ ಬಚ್ಚಿಟ್ಕೊಂಡು ಬದುಕೋ ಭಯ ಶುರುವಾಗಿದೆ. ಸಹಾಯ ಮಾಡೋಕೆ ಅಂತ ಬಂದ ಸಿಸ್ಟಮ್ಗಳೇ ಇವತ್ತು ಭಯ ಹುಟ್ಟಿಸ್ತಿವೆ. ಆಮೇಲೆ ಸೋಷಿಯಲ್ ಮೀಡಿಯಾ, ಅದರ ಬಗ್ಗೆ ಲೇಖಕರು ತುಂಬಾ ಕಟುವಾಗಿ ಮಾತಾಡ್ತಾರೆ. ಪ್ರತಿದಿನ ಏನಾದ್ರೂ ಪೋಸ್ಟ್ ಮಾಡ್ಲೇಬೇಕು ಅನ್ನೋ ಒತ್ತಡ, ಪೋಸ್ಟ್ ಮಾಡಿದ್ದೆಲ್ಲ ಸತ್ಯ ಇರಲ್ಲ. ನಮ್ಮ ಖುಷಿ ಹಂಚ್ಕೊಂಡ್ರೆ ಹೊಟ್ಟೆ ಕಿಚ್ಚು ಪಡೋರು, ಕಮೆಂಟ್ಸ್ಗಳಲ್ಲಿ ಜಗಳ ಆಡಿ ನಿಜವಾದ ಫ್ರೆಂಡ್ಶಿಪ್ ಹಾಳ್ಮಾಡ್ಕೊಳ್ಳೋದು. ಈ ಪ್ರದರ್ಶನದ ಬದುಕು ನಮ್ಮ ನಿಜವಾದ ಜೀವನವನ್ನೇ ಹಾಳ್ಮಾಡ್ತಿದೆ ಅಂತಾರೆ. ಇಷ್ಟೆಲ್ಲ ಸಮಾಜದ ವಿಮರ್ಶೆ ಆಯಿತು. ಈಗ ಲೇಖಕರ ವೈಯಕ್ತಿಕ ಫಿಲಾಸಫಿ ಕಡೆಗೆ ಹೋಗೋಣ. ಇಷ್ಟೆಲ್ಲ ಗೊಂದಲದ ನಡುವೆ ಪ್ರೀತಿ, ಪ್ರಾಮಾಣಿಕತೆಯಿಂದ ಬದುಕೋದು ಹೇಗೆ? ನೋಡೋಣ ಬನ್ನಿ. ಅಪ್ಪನಾಗೋದು ಅಂದ್ರೆ ಏನು? ಈ ಪ್ರಶ್ನೆಗೆ ಲೇಖಕರು ತಮ್ಮ ಅಣ್ಣನ ಜೀವನದ ಒಂದು ಘಟನೆ ಮೂಲಕ ಉತ್ತರ ಕೊಡ್ತಾರೆ. ಅದು ಕೇವಲ ಒಂದು ಜವಾಬ್ದಾರಿಯಲ್ಲ, ಅದೊಂದು ನೋವು ಮತ್ತು ಅಷ್ಟೇ ಸೌಂದರ್ಯದಿಂದ ಕೂಡಿದ ಪರಿವರ್ತನೆ. ಹಾಸ್ಪಿಟಲಿನ ಹತಾಶೆ, ಮಗುವಿನ ಹಾಲಿಗಾಗಿ ಅಪರಿಚಿತರ ಮುಂದೆ ಕೈಚಾಚೋದು, ಕೊನೆಗೆ ಮಗಳ ನಿದ್ದೆಯಲ್ಲಿ ತನ್ನ ಕಳೆದುಹೋದ ನಿದ್ದೆಯನ್ನು ಮತ್ತೆ ಕಾಣೋದು, ಇದಕ್ಕಿಂತ ಅದ್ಭುತವಾಗಿ ತಂದೆ ಪ್ರೀತಿಯನ್ನು ಹೇಳೋಕ್ ಸಾಧ್ಯನಾ? ಒಬ್ಬ ಬರಹಗಾರನಾಗಿ ಅವರಿಗೊಂದು ದೊಡ್ಡ ಪಾಠ ಸಿಕ್ಕಿದ್ದು ಖ್ಯಾತ ಸಾಹಿತಿ. ದೊಡ್ಡ ಸ್ಫೂರ್ತಿ ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ. ತೇಜಸ್ವಿ ಅಂದ್ರೆ ಬರೀ ಒಬ್ಬ ಬರಹಗಾರರಲ್ಲ, ಅವರೊಂದು ಬ್ರ್ಯಾಂಡ್, ಒಂದು ಜೀವನ ಶೈಲಿ. ದೊಡ್ಡ ತಂದೆ ನೆರಳಿನಿಂದ ಹೊರಬಂದು ಪ್ರಕೃತಿಯ ಜೊತೆ ಬೆರೆತು ಸ್ವಂತಿಕೆಯಿಂದ ಬದುಕೋದು ಹೇಗೆ ಅಂತ ತೋರ್ಸ್ಕೊಟ್ಟೋರು ಅವರು. ಇದೆಲ್ಲವನ್ನು ನೋಡಿದ ಮೇಲೆ ಲೇಖಕರು ನಮ್ಮ ಮುಂದೆ ಒಂದು ಪ್ರಶ್ನೆ ಇಡ್ತಾರೆ. ಬದುಕೋಕೆ ನೂರಾರು ದಾರಿಗಳಿವೆ, ಆದ್ರೂ ನಾವ್ಯಾಕೆ ಒಂದೇ ದಾರಿಗೆ ಅಂಟುಕೊಂಡು ಕೂತಿರ್ತೀವಿ? ಇದು ನಮ್ಮನ್ನ ಆತ್ಮಾವಲೋಕನ ಮಾಡಿಕೊಳ್ಳುವಂತೆ ಪ್ರೇರೇಪಿಸುತ್ತೆ. ಕೊನೆಗೆ ಈ ಇಡೀ ಪುಸ್ತಕದ ಸಾರ, ಈ ವಿಶ್ಲೇಷಣೆಯ ತಿರುಳು ಒಂದೇ ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ, ಇರುವುದೊಂದೇ ಬದುಕು, ಚೆಂದದಿ ಬದುಕಿಬಿಡೋಣ. ಜೀವನದ ಎಲ್ಲಾ ಕಷ್ಟ ಸುಖ ಗೊಂದಲಗಳ ನಡುವೆಯೂ ನಮಗಿರೋದು ಒಂದೇ ಒಂದು ಜೀವನ, ಅದನ್ನು ಸುಂದರವಾಗಿ ಬದುಕಬೇಕು ಅನ್ನೋ ಸರಳ ಆದರೆ ಅಷ್ಟೇ ಶಕ್ತಿಯುತವಾದ ಸಂದೇಶದೊಂದಿಗೆ ಈ ಮಾತುಕತೆ ಮುಗಿಯುತ್ತೆ.